ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಉಜ್ವಲ ಮತ್ತವಳ ಗಂಡ ಹಾಗೆ ಶೈಲಜಾ ಮೂವರು ಹಳ್ಳಿಯಲ್ಲೇ ಹೆಚ್ಚು ಸಮಯ ಕಳೆಯುತ್ತಾ ಮಕ್ಕಳನ್ನ ಇಲ್ಲೇ ಬಿಟ್ಟು ಹೋಗಿದ್ರು. ನಾಳೆ ಅಜ್ಜ ಅಜ್ಜಿಯ 60ನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಎಂದು ಈಗ ದಿಯಾ, ಆಕಾಶ್ ಮತ್ತವರ ಪ್ರೀತಿಯ ಮಗಳು ಆದ್ಯ ಜೊತೆಗೆ ಅಸುರ ಮತ್ತವನ ಕುಟುಂಬ ಹೊರಡಬೇಕಿತ್ತು. ಅದು ಪುಟ್ಟ ಎಲ್ಲಿದ್ಯಾ, ತಾರಕಣ್ಣನ ಜೊತೆ ಅಲ್ಲ ಎಂದು ದಿಯಾ ಕೇಳುವಾಗ, ಎಸ್ ಮಮ್ಮ, ತಾರು ಅಣ್ಣನ ಜೊತೆನೇ ಇದ್ದೀನಿ ಎಂದು ತೊದಲು ನುಡಿಯಲ್ಲೇ ಹೇಳಿದ್ಲು ಮುದ್ದು ಗೊಂಬೆ ಆದ್ಯ. ಅವಳಿಗಿನ್ನು 3 ವರ್ಷ, ಬಲು ಮುದ್ದು ಮುದ್ದು ತುಂಡು ಕೆನ್ನೆಯ ಪುಟ್ಟು ಗೊಂಬೆ, ದೊಡ್ಡ ಮನೆಯ ಪ್ರಿನ್ಸಸ್. ಓಕೆ ಅದು ಎಂದು ಲಗೇಜ್ ಎಲ್ಲವೂ ಸರಿ ಇದೆಯಾ ಎಂದು ನೋಡ್ತಿದ್ದ ಮಡದಿ ಕಿವಿಯಲ್ಲಿ, ಇನ್ನೂ ಎಷ್ಟೊತ್ತು ಸ್ವೀಟಿ ಬಲು ಪ್ರೀತಿಯಿಂದ ಕೇಳಿದ ಆಕಾಶ್. ಅಯ್ಯೋ ಮುಗೀತು ಆಕಾಶ್, ನಾನೇನು ರೆಡಿ ಆಗ್ತಿದ್ನಾ, ಲಗೇಜ್ ನೋಡ್ತಿದ್ನಪ್ಪ ಎಂದ್ಲು. ಅವಳ ನಡು ಬಳಸಿ, ನೀವು ಹುಡುಗಿರು ಯಾವತ್ತು ಒಪ್ಕೊಳ್ತೀರಾ ರೆಡಿ ಆಗ್ತಿದ್ವಿ ಅಂತ ಎಂದು ಕಾಲೆಳೆದ. ನೀವು ಹುಡುಗರು ನಾವು ಸತ್ಯ ಹೇಳಿದಾಗ ಯಾವಾಗ ನಂಬೋದು ಎಂದು ಮೂತಿ ತಿರುವಿದ್ಲು. ಅಯ್ಯೋ ಇಷ್ಟು ಸ್ವೀಟಾಗಿ ರೆಡಿಯಾಗಿ ಸೊಟ್ಟು ಮೂತಿ ಯಾಕೆ ಮಾಡ್ತಿದ್ಯಾ ಈಗ ಎಂದವನ ದೂರ ತಳ್ಳಿ, ನೀವು ಗಂಡಸರೇ ಹಾಗೆ, ನಾವು ನಿಜ ಹೇಳಿದಾಗ ಯಾವತ್ತೂ ನಂಬಲ್ಲ ಎಂದು ಲಗೇಜ್ ಅಲ್ಲೇ ಬಿಟ್ಟು ಈಚೆ ಬಂದವಳ ಹಿಂದೆ, ನೀನು ರೆಡಿಯಾಗೋಕೆ ನಿಂತು 3 ಗಂಟೆ ಆಯಿತು, ಅದಕ್ಕೆ ಕೇಳದ್ನಪ್ಪ ಎಂದು ಲಗೇಜ್ ಹಿಡಿದು ಅವಳ ಹಿಂದೆಯೇ ಬಂದನು ಆಕಾಶ್. ಅಷ್ಟರಲ್ಲಿ ಚಾರು ಮತ್ತೆ ಬೀಬಿ ಕೂಡ ಅಲ್ಲಿಗೆ ಬಂದರು. ಹೌದು, ನಾನು ದಿನಪೂರ್ತಿ ರೆಡಿ ಆಗ್ತಾನೆ ಇರ್ತೀನಿ, ಮಾತಾಡಬೇಡ ಹೋಗು ಎಂದು ಅಕ್ಕನ ಬಳಿ ಹೋಗಿ, ನೋಡುದಿ ನಾನು ಆಗ್ಲಿಂದ ಲಗೇಜ್ ಚೆಕ್ ಮಾಡ್ತಾ ಜಸ್ಟ್ 20 ಮಿನಿಟ್ಸ್ ರೆಡಿ ಆಗಿದ್ದೀನಿ, ಆದರೆ ಇವನು 3 ಗಂಟೆಯಿಂದ ರೆಡಿ ಆಗ್ತಿದ್ಯಾ ಅಂತ ನನ್ನ ಮಾತೇ ನಂಬ್ತಿಲ್ಲ ಎಂದು ಚಾಡಿ ಹೇಳಿದ್ಲು. ಇನ್ನೇನು ಚಾರು ಉತ್ತರ ಕೊಡಬೇಕು, ಅಷ್ಟರಲ್ಲಿ ಬಾಗ್ಲು ಕಡೆಯಿಂದ ಚಾಡಿ ಮುಗ್ದಿದ್ರೆ ನಾವು ಒಳಗಡೆ ಬರಬಹುದಾ ಎಂದು ನಗುತ್ತಾ ಬಂದಳು ಅಮ್ಮು. ಎಲ್ರಿಗೂ ಅವರನ್ನು ನೋಡಿ ಖುಷಿಯಾಯಿತು. ಚಾಡಿ ನೀವು ಹೇಳಿದ್ರೆ ಸಾಕು ಅಮ್ಮು ಎನ್ನುತ್ತಾ ಬಂದವನ ಕೈ ಹಿಡಿದಿದ್ದ ಪುಟಾಣಿ ಸಮರ್ ಅಪ್ಪನ ಕೈ ಬಿಟ್ಟು ತಾರಕ್ ಕಡೆಗೆ ಓಡಿದ. ಬಾರೆ ಅಮ್ಮು ಎಂದು ಚಾರು, ಹಾಯ್ ಕ್ಯಾಪ್ಟನ್ ಎಂದು ಬೀಬಿ ಸಂತುನ ಅಪ್ಪಿದ. ತಾರಕ್ ಕೂಡ ಸಮರ್ ಬಳಿ ಬಂದು ಕ್ಯಾಪ್ಟನ್ ಎಂದು ಅಪ್ಪಿದ. ವೈಸ್ ಕ್ಯಾಪ್ಟನ್ ಎಂದು ಸಮರ್. ಲಕ್ಕಿ ಮತ್ತು ಸಂತು ಅವ್ರ ಸ್ನೇಹ ಹಾಗೆ ಉಳಿದಿದ್ಯೋ ಹಾಗೆ ಇವರ ಮಕ್ಕಳ ಸ್ನೇಹ ಮುಂದುವರಿಸಲು ಕ್ಯಾಪ್ಟನ್ ಹಾಗೂ ವೈಸ್ ಕ್ಯಾಪ್ಟನ್ ಎಂದು ಅವರ ಸ್ನೇಹವನ್ನು ಗಟ್ಟಿ ಮಾಡಿದರು ಅವರ ಮಕ್ಕಳ ಮೂಲಕ. ವಯಸ್ಸಲ್ಲಿ ತಾರಕ್ ದೊಡ್ಡವನಾದರೂ ಕ್ಯಾಪ್ಟನ್ ಎಂದು ಸಮರ್ಗೆ ಗೌರವ ಕೊಡ್ತಿದ್ದ. ಸಮರ್ ಅಂತೂ ತಾರಕ್ ಬಲಗೈ ಬಂಟ. ಇನ್ನು ಆದ್ಯ ಅವರಿಬ್ಬರ ಮುದ್ದು ತಂಗಿ. ಸಮ್ಮು ಅಣ್ಣ ತಾರು ಅಣ್ಣ ಎಂದು ಅವ್ರ ಜೊತೆಗೆ ತಿರುಗುತ್ತಿರೋಳು. ಅವರಿಗೂ ಅವಳಂದರೆ ಸಿಕ್ಕಾಪಟ್ಟೆ ಪ್ರೀತಿ. ಅವರಿಗೆ ಕೊಡೋ ತಿಂಡಿನ ಆಟದ ವಸ್ತುನ ಅವಳಿಗೆ ಕೊಡುವಷ್ಟು ಕಾಳಜಿ. ಸಣ್ಣವರಿದ್ದಾಗಿನಿಂದ ಏನು ಬರುತ್ತೋ ಅದೇ ಮುಂದೆ ಮುಂದುವರಿಯುತ್ತೆ ಎಂದು ಎಲ್ಲರನ್ನೂ ಅತಿ ನಾಜೂಕಾಗಿ ನೋಡ್ಕೊಂಡಿದ್ರು ಅಪ್ಪ ಅಮ್ಮಂದಿರು.
ಬಾಮು, ನಮ್ಮದೇನು ಜಗಳ ಅಲ್ಲ, ಕೋಳಿ ಜಗಳ ಎಂದು ಚಾರು ಹೇಳುತ್ತಾ ಖುಷಿಯಲ್ಲಿ ಎಂದಾಗ, ಚಾರು ಅವಳು ಸಿಡ್ನಿಯಲ್ಲಿದ್ದಾಳೆ, ಅವಳ ಗಂಡ ಫ್ರೀ ಇರಲ್ಲ ಕಣೆ, ವರ್ಷಕ್ಕೆ ಒಂದೇ ಸತಿ ಬರೋದು ಅವಳು ಎಂದ್ಲು. ಸಂದು ತಂಗಿಗೆ ಮದುವೆ ಆಗಿ ಅವಳು ಫಾರಿನಲ್ಲಿ ಸೆಟಲ್ ಆಗಿದ್ಲು. ಅಪರೂಪಕ್ಕೆ ಬಂದು ಹೋಗ್ತಿದ್ಲು. ಮೊಮ್ಮ, ನಾನು ವೈಸ್ ಕ್ಯಾಪ್ಟನ್ ಜೊತೆ ಹೋಗ್ತೀನಿ ಎಂದು ಸಮರ್ ಅಮ್ಮು ಬಳಿ ಕೇಳಲು ಶುರು ಮಾಡಿದ. ನಾನು ತಾರು ಅಣ್ಣ ಸಮ್ಮು ಅಣ್ಣನ ಜೊತೆ ಇರ್ತೀನಿ ಎಂದು ಪುಟಾಣಿ ಆದ್ಯ ಬೇರೆ ಮಧ್ಯದಲ್ಲಿ. ಒಟ್ಟಾರೆ ಯಾರಿಗೂ ಯಾರನ್ನ ಬಿಟ್ಟು ಪ್ರಯಾಣಿಸುವ ಮನಸ್ಸಿಲ್ಲ. ಆದರೆ ಈಗೇನು ಮಾಡೋದು, ಕಾರಲ್ಲಿ ಎಲ್ಲರನ್ನೂ ಕೂರಿಸ್ಕೊಂಡು ಹೋಗಲು ಆಗಲ್ಲ. ಆದರೆ ನಮಗೂ ಎಲ್ಲರ ಜೊತೆಗೆ ಹೋಗೋ ಆಸೆ ಎಂದು ಚಾರು ಹೇಳುವಾಗ, ಅದಕ್ಕೆ ಪರಿಹಾರ ಇಲ್ಲಿದೆಯಲ್ಲ ತಂಗ್ಯವ್ವ ಎಂದು ಕಾಳಿ ಸಾನ್ವಿ ಬಂದರು. ಅವರನ್ನು ನೋಡಿ ಓಡಿ ಬರುವ ಚಾರು, ಅಣ್ಣ ಇದೇನು ಇಲ್ಲಿಗೆ ಬಂದ್ಬಿಟ್ರೆ, ಹೇಳೇ ಇರಲಿಲ್ಲ, ಊರಿಗೆ ಡೈರೆಕ್ಟಾಗಿ ಬರೋದು ಅಂದು ಮೋಸ ಮಾಡಿದ್ದೀರಾ ಎಂದು ಸಣ್ಣದಾಗಿ ತಂಗಿ ಅಧಿಕಾರ ಚಲಾಯಿಸುವಾಗ, ಸಾರಿ ತಂಗ್ಯವ್ವ, ನಿಮಗೆಲ್ಲ ಹಾಗೆ ಚೂರು ಸರ್ಪ್ರೈಸ್ ಕೊಡೋಣ ಅಂತ ಅಷ್ಟೇ ಎಂದ. ಹಾಗೆ ಸಾನ್ವಿ, ನಾನು ಹೇಳ್ದೆ ಒಂದ್ಸತಿ ಹೇಳಿರೋಣ, ಅಕಸ್ಮಾತ್ ಅವರು ಮನೆ ಬಿಟ್ಟರೆ ಏನು ಕತೆ ಅಂತ ಈ ಓಟ ಕೇಳಬೇಕಲ್ಲ ಎಂದು ಚಾಡಿ ಹೇಳಿದಾಗ, ಮನೆ ಒಡತಿ ಸ್ವಲ್ಪ ಸುಮ್ಮನಿರು ಎಂದ. ಮನೆ ಹಾಳಿ ಈಗ ಅವನ ಮನದ ಒಡತಿಯಾಗಿದ್ಲು. ಅಷ್ಟು ಒಳ್ಳೆತನದಲ್ಲಿ ಬದಲಿಸಿದ್ದ ಕಾಳಿ. ಇಬ್ರು ಮಾತಾಡುವಾಗ, ಕಾಳಿ ಮನು ಎಲ್ಲಿ ಎಂದು ಲಕ್ಕಿ ಅವ್ರ ಮಗಳನ್ನು ನೆನಪಿಸಿದಾಗ, ಮನು ಒಳಗಡೆ ಬಂದ್ಲಲ್ಲ ಎಂದು ಎಲ್ಲರೂ ಸುತ್ತಮುತ್ತ ನೋಡುವಾಗ, ವೈಸ್ ಕ್ಯಾಪ್ಟನ್ ಎಲ್ಲಿರ್ತಾರೆ ಅಂತ ನಂಗೊತ್ತು, ಬನ್ನಿ ಬನ್ನಿ ಎಂದು ಸಮರ್ ಪುಟಾಣಿ ಬೇಬಿ ಎಲ್ಲರನ್ನೂ ಕರ್ಕೊಂಡು ಹೊರಗಡೆ ಬಂದ. ಎಲ್ಲರೂ ಒಂದು ಪುಟ್ಟ ಮೂವಿನ ನೋಡಲು ಆರಂಭಿಸಿದ್ರು. ಪಿಂಕ್ ಫ್ರಾಕ್ಗೆ ಹೋಲುವ ಪಿಂಕ್ ಸ್ಲಿಪ್ಪರ್, ಕೈಗೆ ಪಿಂಕ್ ನೇಲ್ ಪಾಲಿಶ್, ಕೊರಳಿಗೆ ಪಿಂಕ್ ನೆಕ್ ಬ್ಯಾಂಡ್, ಕಿವಿಗೆ ಪಿಂಕ್ ಓಲೆ, ಹಾಗೆ ತುಟಿಗೆ ಪಿಂಕ್ ಲಿಪ್ಸ್ಟಿಕ್ ಹಾಕೊಂಡು ಬಾರ್ಬಿ ರೀತಿ ಮುದ್ದು ಮುದ್ದಾಗಿ ನಿಂತಿದ್ಲು ಮನೋಜ್ಞ. ಹೆಸರಿಗೆ ತಕ್ಕಂತೆ ಮನೋಜ್ಞವಾಗಿ ಇದ್ದಳು. ಆದರೆ ಹೇರ್ ಕ್ಲಿಪ್ ಒಂದು ಯಾರದೋ ಕೈ ಸೇರಿದೆ. ಅದೇ ಈಗ ಆಗಿರೋ ಪ್ರಾಬ್ಲಮ್. ನನ್ನ ಹೇರ್ ಕ್ಲಿಪ್ ಅದು ಕೊಟ್ಬಿಡೋ ಬೇಬಿ ಎಂದು ಇವಳು ಜೋರು ಮಾಡಿದ್ಲು. ಜೀನ್ಸ್ ಪ್ಯಾಂಟ್ ಜೇಬ್ನಲ್ಲಿ ಕೈ ತೋರಿಸಿ ಇನ್ನೊಂದು ಕೈಯಲ್ಲಿ ಕ್ಲಿಪ್ ಹಿಡ್ಕೊಂಡು, ಛೀ ಇದು ನಿನ್ನ ಹೇರ್ ಕ್ಲಿಪ್ಪಾ, ನಂಗೆ ಗೊತ್ತಿದ್ರೆ ಮುಟ್ತಾನೆ ಇರಲಿಲ್ಲ ಎಂದು ಹಂಗಿಸಿದ್ದ ಜೂನಿಯರ್ ಬೇಬಿ ಮೂತಿ ಊಜಿಸಿಕೊಂಡು, ನನ್ನ ಕ್ಲಿಪ್ಪನ್ನೇ ಛೀ ಅಂತೀಯಾ, ಹುಷಾರ್ ಬೇಬಿ ಕೊಡು ಅದನ್ನ ಎಂದು ಎಚ್ಚರಿಸಿದ್ಲು ಇವಳು. ನನಗೆ ಹುಷಾರಂತೀಯಾ ಮೋಟಿ ಎಂದು ತನ್ನ ಕೂದಲಲ್ಲಿ ಕೈಯಾಡಿಸಿದ. ನನ್ನ ಕ್ಲಿಪ್ ನನಗೆ ಕೊಡು ಬ್ಯಾಡ್ ಬಾಯ್ ಎಂದು ಇವಳು ಕೋಪದಲ್ಲಿ ಗುರ್ರನ್ಲು. ಕೊಡಲ್ಲ ಅಂದ್ರೆ ಏನು ಮಾಡ್ತೀಯಾ, ಮಾಡ್ಕೋ ಹೋಗೆ ಎಂದು ಇವನು. ಅದು ನನ್ನ ಕ್ಲಿಪ್, ಏನಾದರೂ ಆದರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ, ಬೇಕಾದ್ರೆ ಟೆಸ್ಟ್ ಮಾಡು ಎಂದು ಸೊಂಟದ ಮೇಲೆ ಕೈ ಇಟ್ಕೊಂಡ್ಲು. ಹೌದಾ, ಈ ಜೂನಿಯರ್ ಬೇಬಿ ಯಾರಿಗೂ ಹೆದರಲ್ಲ, ನೋಡೇ ಬಿಡ್ತೀನಿ, ನೀನಾ ನಾನಾ ಎಂದು ಮುರಿದೇ ಬಿಟ್ಟ. ಅಲ್ಲಿದ್ದ ಎಲ್ಲ ಜೋಡಿಗಳು ಒಂದು ಸಾರಿ ಬೀಬಿ ಕಡೆ ನೋಡಿ ದಿಟೋ ಲಕ್ಕಿ ಎಂದಾಗ ಅವನು ನನ್ನ ಮಗ ಎಂದು ಕಾಲರ್ ಎತ್ಕೊಂಡು ಯಾವಾಗ ಚಾರು ಗುರಾಯಿಸಿ, ಇದು ಹೆಮ್ಮೆ ಪಡೋ ವಿಚಾರ ಅಲ್ಲ ಅಸುರ ಎಂದಳು. ಆಗ ಓ ಓಕೆ ವೈಫಿ ಎಂದು ಸುಮ್ಮನಾದ. ಮುರ್ದೇ ಬಿಟ್ಟ, ಆಯ್ತು ಅದನ್ನು ಬಿಸಾಕು, ನೋಡೇ ಬಿಡ್ತೀನಿ ಎಂದು ಮನೋಜ್ಞ ಇನ್ನಷ್ಟು ಜೋರು ಮಾಡಿದಾಗ, ಅಷ್ಟೇನಾ ಕಲೆಕ್ಟ್ ಮಾಡ್ಕೋ ಎಂದು ಮುರಿದು ಎರಡು ದಿಕ್ಕಿಗೂ ಬಿಸಾಕೇ ಬಿಟ್ಟ ಜೂನಿಯರ್ ಬೇಬಿ. ಬಿಸಾಕೇ ಬಿಟ್ಟ, ಬ್ಯಾಡ್ ಬಾಯ್ ಬ್ಯಾಡ್ ಬಾಯ್, ಇರು ನನ್ನ ಪಪ್ಪಗೆ ಹೇಳ್ತೀನಿ ಎಂದು ಮನೆ ಕಡೆ ಹೊರಟಿದ್ಲು. ನಿನ್ನ ಪಪ್ಪ ನನ್ನ ಮಾವ, ಹೋಗಿ ಹೇಳ್ಕೊಳ್ಳೆ ಎಂದು ಥೇಟ್ ಬೀಬಿ ರೀತಿಯಲ್ಲೇ ಹಂಗ್ಸಿದ್ದ. ಎಲ್ಲರೂ ಬಾಯಿ ಮೇಲೆ ಬೆರಳಿಟ್ಟು ಬೀಬಿ ಕಡೆ ನೋಡಿದಾಗ ಅವನ ಹೆಂಡತಿ ಕಡೆ ನೋಡಿ, ಅವನಿಗೂ ಪ್ರಬಲ ಅವಶ್ಯಕತೆ ಇದೆ ಮಿಸಸ್ ಬೀಬಿ ಎಂದ. ಪಪ್ಪ ಪಪ್ಪ ಎಂದು ಇವಳು ಕೂಗುತ್ತಾ ಓಡಿ ಬರುವಾಗ ಬಿದ್ದುಬಿಟ್ಟಿದ್ಲು. ಇನ್ನೇನೆಲ್ಲರೂ ಎಬ್ಬಿಸ್ಬೇಕು ಅಷ್ಟರಲ್ಲಿ ಮನು ಮನು ಎಂದು ಜೂನಿಯರ್ ಬೇಬಿ ಅವಳ ಬಳಿ ಓಡಿ ಬಂದು ಎಬ್ಬಿಸಿ ಅವಳ ಬಟ್ಟೆ ಮೇಲಿದ್ದ ಮಣ್ಣೆಲ್ಲ ಒದರಲು ಶುರು ಮಾಡಿದ. ಆಗ ಎಲ್ಲರೂ ಇದು ಆಫ್ಟರ್ ಮ್ಯಾರೇಜ್ ನಾಟಿ ಬೇಬಿ ಎಂದಾಗ ದಿಯಾ ಆಕಾಶ್ ಎಲ್ಲೋ ಇದು ಬೇರೆ ದಾರಿ ಹಿಡಿಯೋ ಹಾಗಿದ್ಯಪ್ಪ ಎಂದು ಚಾರು ಲಕ್ಕಿ ಕಡೆ ನೋಡಿ ಹೇಳಿದ್ರು. ಲಕ್ಕಿ ನಾವು ಬೀಗರಾದರೂ ಆಗ್ಬೋದು ಕಣೋ ಎಂದು ಕಾಳಿ ಸತ್ಯ ಒಪ್ಪಿದ. ಅವರಿಬ್ಬರು ಮದುವೆ ನಾವಂದ್ಕೊಂಡಂತೆ ಆದರೆ ಆಗೋಣಪ್ಪ ಎಂದು ಲಕ್ಕಿ ಕೂಡ ಒಪ್ಪಿಗೆಯನ್ನೇ ನೀಡಿದ್ದ. ಅಷ್ಟರಲ್ಲಿ ಮನು ಓಡಿ ಬಂದು ಅತ್ತೆ ನನ್ನ ಸ್ವೀಟ್ ಅತ್ತೆ ಎಂದು ಚಾರುನ ಅಪ್ಪಿದ್ಲು. ಹಾಗೆ ಲಕ್ಕಿಗೂ ಮುತ್ತಿಟ್ಟು ಮಾಮ ನಾನು ನಿಮ್ಮನ್ನು ಮಿಸ್ ಮಾಡಿಕೊಂಡೆ ಎಂದು ಸಣ್ಣದಾಗಿ ಮುತ್ತಿಟ್ಲು. ನಾನು ಮಿಸ್ ಮಾಡಿಕೊಂಡೆ ಮುದ್ದಮ್ಮ ಎಂದು ಮುತ್ತಿಟ್ಟ. ಹಾಗೆ ಅಲ್ಲಿಗೆ ಬರುವ ಜೂನಿಯರ್ ಬೇಬಿ ಏನೂ ಗೊತ್ತೇ ಇಲ್ಲದ ಹಾಗೆ ನಿಂತರೆ ಅವಳು ಏನೂ ಗೊತ್ತೇ ಇಲ್ಲದ ಹಾಗೆ ಸುಮ್ಮನಾದ್ಲು. ಎಲ್ಲೂ ಜೂನಿಯರ್ ಬೇಬಿ ಮೇಲೆ ಚಾಡಿ ಹೇಳಲೇ ಇಲ್ಲ. ನಂತರ ಕಾಳಿ ಪುಟ್ಟ ಬಸ್ ಬುಕ್ ಮಾಡಿ ತಂದಿದ್ದ. ಅದರಲ್ಲೇ ಎಲ್ಲರೂ ಒಂದು ಜಾಲಿ ಟ್ರಿಪ್ ರೀತಿ ಹೊರಟರು ರಾಯರಹಳ್ಳಿಗೆ. ದಾರಿಯುದ್ದಕ್ಕೂ ಬೇಕಾದ್ದು ತಿಂತ ಆಟವಾಡ್ತಾ ಅಂತಾಕ್ಷರಿ ಆಡ್ತಾ ರಾಯರಲ್ಲಿ ಸೇರಿದ್ರು. ಅವರಿಗಾಗಿ ಅದ್ದೂರಿ ಸ್ವಾಗತವಿತ್ತು. ಊರ್ ಜನರ ಜೊತೆಗೆ ಪುಟ್ಟ ಪುಟಾಣಿಗಳು ಕುಣಿಯುತ್ತಾ ಅಜ್ಜನ ಮನೆಗೆ ಸೇರಿದ್ವು. ಅಜ್ಜ ಅಜ್ಜಿ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಕಂಡು ಬಲು ಖುಷಿಪಟ್ಟರು. ಬಾರೋ ಬಾರೋ ದೊರೆ ಎಂದು ಅಜ್ಜ ಜೂನಿಯರ್ ಬೇಬಿನ ತೊಡೆ ಮೇಲೆ ಕೂರಿಸ್ಕೊಂಡ್ರೆ ಬಾರೆ ಮುದ್ದು ಅರಗಿಣಿ ಎಂದು ಆದ್ಯನೇ ಎತ್ಕೊಂಡು ಮುತ್ತಿಟ್ರು ಅಜ್ಜಿ. ಅಯ್ಯೋ ಬಾ ಬಂಗಾರ ನೀನಿಲ್ಲಿ ಎಂದು ಸಮರ್ನ ಶೈಲಜ ಬಾಚಿ ಅಪ್ಪಿ ಮುತ್ತಿಟ್ರೆ ನೀನು ಬಾರೋ ಮಗಳೇ ಎಂದು ಮನೋಜ್ಞಾನ ಮುದ್ದಾಡಿದ್ರು ಉಜ್ವಲ. ಹೀಗೆ ಎಲ್ಲರೂ ಎಲ್ಲ ಮಕ್ಕಳನ್ನು ಮುದ್ದು ಮಾಡಿದ್ರು. ಚಾರು, ಲಕ್ಕಿ, ಸಾನ್ವಿ, ಕಾಳಿ, ಅಮ್ಮು, ಸಂತು, ದಿಯಾ, ಆಕಾಶ್ ಎಲ್ಲರೂ ಹೋಗಿ ಕೈಕಾಲು ತೊಳೆದು ಬನ್ನಿ, ಊಟ ಮಾಡೋಣ ಎಂದು ಅಜ್ಜಿಯ ಮಾತಿಗೆ ತಲೆ ಆಡಿಸಿ ಹೋದರು. ಒಂದು ಕ್ಷಣ ಅಜ್ಜ, ದೊಡ್ಡ ಮನೆ ಸಾಲಕ್ಕಿಲ್ಲ ಸುಮ, ಇನ್ನು ಮುಂದಕ್ಕೆ ಭಾರಿ ದೊಡ್ಡ ಮನೆ ಬೇಕು ಎಂದು ನಕ್ಕರೆ ಮೇಲೆ ಮನೆ ಕಟ್ಸ್ಬಿಡೋಣ ರೀ ಎಂದು ಅಜ್ಜಿ ಹೇಳಿ ನಕ್ಕರು. ಹ್ಞೂ ಅಜ್ಜಪ್ಪೋ, ದೊಡ್ಡ ಮನೆ ಬೇಕು ಇನ್ಯಾಕೆ ಎಂದು ಚೆಲುವಿ ಹೇಳುವಾಗ, ಮನಿನ ನೋಡೋಕೆ ಇನ್ನೂ ಎಕ್ಸ್ಟ್ರಾ ಕಣ್ ಬೇಕಾಗುತ್ತೇನೋ ಅಲ್ವೇ ನಮ್ಮಿ ಎಂದು ಬಸ್ಯ ಹಾಸ್ಯ ಮಾಡ್ದ. ಆ ರಾತ್ರಿ ಹಾಯಾಗಿ ಆಯಾಸ ತೀರಿಸ್ಕೊಂಡ್ರು ಕುಟುಂಬದವರು. ಮಾರನೇ ದಿವಸ ಮನೆ ಬಾಗಿಲಲ್ಲಿ ಮಕ್ಕಳ ಕಲರವದ ಜೊತೆಗೆ ತಳಿರು ತೋರಣ, ಮನೆ ಮುಂದೆ ಪುಟಾಣಿ ಹೆಜ್ಜೆಗಳ ಜೊತೆಗೆ ಬಣ್ಣ ಬಣ್ಣದ ರಂಗೋಲಿ, ಮನೆಯಲ್ಲಿ ಜನರ ಒಡನಾಟದ ಜೊತೆಗೆ ಕಿವಿಗೆ ತಂಪೆನಿಸೋ ನಗು, ಮನೆ ಮುಂದೆ ಚಪ್ಪರವಿತ್ತು. ಹಾಗೆ ಮನೆಯೊಳಗೆ ಮಂಟಪ ರೆಡಿಯಾಗಿತ್ತು. ಅಜ್ಜ ಅಜ್ಜಿಯನ್ನು ವಧುವರರ ಹಾಗೆ ತಯಾರು ಮಾಡಿ ಕರೆದುಕೊಂಡು ಬಂದು ಮಕ್ಕಳು ಮೊಮ್ಮಕ್ಕಳು ಕೂರಿಸಿ ಶಾಸ್ತ್ರ ಮಾಡಿಸಿದಾಗ ಅವ್ರ ಕಣ್ಗಳು ತುಂಬಿ ಬಂದಿತ್ತು. ಲಕ್ಕಿ, ಚಾರು, ಆಕಾಶ್, ದಿಯಾ, ಅಮ್ಮು, ಸಂತು, ಕಾಳಿ, ಸಾನ್ವಿ, ಶೈಲಜಾ, ಉಜ್ವಲ ಮತ್ತವಳ ಗಂಡ ಹಾಗೆ ಶ್ರೀಕಂಠರವರು, ಜೊತೆಗೆ ಜೂನಿಯರ್ ಬೇಬಿ, ಸಮರ್, ಆದ್ಯ ಹಾಗೆ ಮನೋಜ್ಞ, ಇವ್ರ ಜೊತೆಗೆ ಚೆಲುವಿ, ಬಸ್ಯ ಜೊತೆಗೆ ಊರ್ ಜನ, ಇನ್ನೇನು ಬೇಕು ಎನ್ಸಿತ್ತು ಅಜ್ಜ ಅಜ್ಜನಿಗೆ. ಅವರಿಗೆ ಮತ್ತೆ ಮದುವೆ ಮಾಡಿಸಿ ಎಲ್ಲ ಶಾಸ್ತ್ರ ಮಾಡಿ ಆಸನಗಳ ಮೇಲೆ ಕೂರಿಸಿ ಕೈಗೆ ಅಕ್ಷತೆ ಕೊಟ್ಟರು. ಪ್ರತಿ ಜೋಡಿ ಅವ್ರ ಕಾಲಿಗೆ ಬಿದ್ದು ನಮಸ್ಕರಿಸಿ ಆಶೀರ್ವಾದ ಪಡೆಯುತ್ತಾ ಅಜ್ಜಿ ಅಜ್ಜನ ಕೈ ಹಿಡಿದು, ನನಗೆ ಇದನ್ನು ಬಲು ಸಂತೋಷವಾಗ್ತಿದೆ ರೀ ಎಂದಿತ್ತು. ನಂಗೂ ಸುಮ ಎಂದು ಅಜ್ಜ ಕೂಡ ಕಣ್ಣಲ್ಲೇ ಹೇಳಿದ್ರು. ಪ್ರತಿ ಜೋಡಿಗೂ ಆಶೀರ್ವಾದಿಸಿದ್ರು ಹಿರಿಯರು. ನಂತರ ಇಡೀ ಕುಟುಂಬ ಹಾಡು ಕುಣಿದು ಕುಪ್ಪಳಿಸಿದ್ರು. ಎಲ್ಲರ ಮೊಗದಲ್ಲೂ ನಗು ನಗು ನಗು, ಕೇವಲ ಸಂತೋಷವೇ ತುಂಬಿತ್ತು. ಇನ್ನಷ್ಟು ವರ್ಷ ಅಜ್ಜ ಅಜ್ಜಿ ನಮ್ಮೊಂದಿಗೆ ಜೊತೆ ಜೊತೆಯಾಗಿರಲಿ ಎಂದು ಹಾರೈಸಿದ್ರು. ಹಾಗೆ ದೊಡ್ಡಮನೆಯ ಫೋಟೋ ತರಿಸ್ಕೊಂಡ್ರು. ಫೋಟೋದಲ್ಲಿ ಮರಿ ಮಕ್ಕಳು, ಮೊಮ್ಮಕ್ಕಳು, ಮಕ್ಕಳು ಹಾಗೆ ತಾವಿರೋದು ಅಜ್ಜ ಅಜ್ಜಿಗೆ ಬಲು ಸಂತಸ ತರಿಸ್ತು. ಒಂದು ಕ್ಷಣ ಬೀಬಿ ಎಲ್ಲವನ್ನು ಗಮನಿಸುತ್ತಾ ದೂರ ನಿಂತನು. ಆಗ ಅವನ ಮನಸ್ಸಿಗೆ ಈ ಸಂತೋಷಕ್ಕೆ ಕಾರಣರಾದ ಚಾರು ಮಾತ್ರ ಕಂಡ್ಲು. ಅವಳು ಈ ಬಾಳಿಗೆ ಬಂದಿಲ್ಲ ಅಂದಿದ್ರೆ ಈ ಸಡಗರ ಸಂಭ್ರಮ ಇರ್ತಿರ್ಲಿಲ್ವಲ್ಲ ಎಂದ್ಕೊಂಡ. ಈ ದಿನ ಬರಲು ಅವಳು ಅದೆಷ್ಟು ನೋವು ಅನುಮಾನ ಸಹಿಸಿದ್ಲು. ಆಕೆಯ ಅನಿರೀಕ್ಷಿತ ಭೇಟಿಯಿಂದ ಅನಾನುಕೂಲಗಳನ್ನು ಎದುರಿಸಿ ಅವನ ಮನದಲ್ಲಿ ಪ್ರೀತಿಯ ತೆನೆ ಬಿತ್ತಿ ಹಸುರನ ಮನಸ್ಸು ಗೆದ್ದು ಬಂದ ಹಾದಿ ನೆನೆದ. ಯಾವ ಅಜ್ಜ ಎಲ್ಲದಕ್ಕೂ ಚಾರು ಬೇಕು ಎಂದಿದ್ದಾರೋ ಆಗ ಅವಳನ್ನು ಪರೀಕ್ಷಿಸಿದ ಪರಿ ನೆನೆದು ಆಕೆ ಗೆದ್ದ ರೀತಿ ಮೆಚ್ಚಿದ. ಜೀವವೇ ಇಲ್ಲದ ದೊಡ್ಮನೆಗೆ ಜೀವ ತುಂಬಿದ ಅವಳ ಗುಣವನ್ನು ಹೊಗಳಿದ. ಹೊತ್ತಲ್ಲದ ಹೊತ್ತಲ್ಲಿ ಹೊರಗೋಗಿ ಆಕೆ ಅನುಭವಿಸಿದ ನೋವು, ಇದ ಮತ್ತೆ ಅವಳನ್ನ ಗೆದ್ದ ದಿನ, ಮರು ಮದ್ವೆ, ಮತ್ತೆ ದೊಡ್ಮನೆ ಪ್ರವೇಶ, ಕೇವಲ ಅವಳ ಖುಷಿಯಲ್ಲದೆ ಇತರೆ ಖುಷಿಗೆ ಉರಿಯುವ ದೀಪವಾಗಿ ಆಕೆ ನೊಂದ ದಿನಗಳನ್ನು ನೆನೆದ. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳ ಅಪ್ಪನನ್ನು ವಾಪಸ್ ಕೊಟ್ಟ ಕ್ಷಣ ನೆನೆದು ಎಲ್ಲರ ಜೊತೆಗೆ ಮನಬಿಚ್ಚಿ ಮಾತಾಡ್ತಾ ಯಾವ ಕೆಟ್ಟ ಆಲೋಚನೆ ಇಲ್ಲದ ಸ್ವಚ್ಛ ಮನಸ್ಸಿನ ತನ್ನ ಹೆಂಡತಿ ಕಡೆ ನೋಡಿ ವೈಫಿ ಎಂದ. ಅವನ ಕೂಗಿಗೆ ಓಡೋಡಿ ಬಂದಳು. ಏನಸುರ ಎಂದಳು. ತಕ್ಷಣ ಅವಳಿಗೆ ದೃಷ್ಟಿ ತೆರೆದು, ನಾವು ಹೀಗೆ ಷಷ್ಠಿ ಪೂರ್ತಿ ಮಾಡ್ಕೋಬೇಕು, ಈ ಹಸುರಿನ ಜೊತೆಗೆ ಹೀಗೆ ಪ್ರತಿ ಹೆಜ್ಜೆಯಲ್ಲೂ ಜೊತೆಗಿರ್ತೀಯಲ್ವಾ ಎಂದ. ಅವಳಿಗೆ ಗೊತ್ತು ಈಗ ಅವ ಭಾವುಕನಾಗಿದ್ದಾನೆ ಎಂದು. ಆದರೂ ಕಾಡಿಸಲು ಇಲ್ಲ ಎಂದಳು. ತಕ್ಷಣ ಮಂಕಾಗಿ, ಏನಾಯ್ತು ವೈಫಿ, ನಾನು ಬೋರ್ ಆಗ್ಬಿಟ್ನಾ ಎಂದವನ ಭುಜಗಳ ಮೇಲೆ ತಲೆ ಹಾಕಿ, ಮತ್ತಿನ್ನೇನು, ನನ್ನ ಸೆಂಚುರಿ ಬಾರಿಸೋಣ ಅನ್ಕೊಂಡ್ರೆ ನೀನು ಬರೀ ಷಷ್ಠಿ ಪೂರ್ತಿ ಅಂತೀಯಲ್ಲ ಅಸುರ ಎಂದು ನಕ್ಕಳು. ತಕ್ಷಣ ಅವಳ ಕೆನ್ನೆಗೆ ಮುತ್ತಿಟ್ಟು, ಅಬ್ಬಾ, ಈ ಬೀಬಿನೇ ಹೆದರ್ಸ್ಬಿಟ್ಟೆ ನೀನು, ಏಟ್ you wifey ಎಂದ. ನಿಜವಾಗ್ಲೂನಾ? ಸರಿ ಬಿಡು ಎಂದು ಹೊರಟವಳನ್ನು ಬಿಗಿದಪ್ಪಿ, I love you forever, ತಮಾಷೆಗೂ ನಿನ್ನಿಂದ ದೂರಲು ಆಗಲ್ಲ ನನಗೆ ಎಂದ. ನನಗೂ ಅಷ್ಟೇ ಅಸುರ, ಈ ಬದುಕೇ ನೀನು, I love you ಅಸುರ ಎಂದು ಇನ್ನಷ್ಟು ಬಿಗಿಯಾಗಿ ಅಪ್ಪಿದ್ಲು. ಒಂದು ಕ್ಷಣ ಕೂಡ ನೀನಿರದೇ ಇರಲ್ಲ ನಾನು. ಈ ಬದುಕಿಗೆ ಉಸಿರೇ ನೀನು, ಈ ಬಾಳಿಗೆ ಜೀವಾನೇ ನೀನು, ನನ್ನ ಬದುಕಿನ ಸಾರವೇ ನೀನು, ನನ್ನ ಒಲವೇ ನೀನು. ನೀನಿಲ್ಲದೆ ನಾನಿಲ್ಲ, ನೀನಿಲ್ಲದೆ ಈ ಬದುಕು ಅಪೂರ್ಣ ಎಂದು ಅವಳ ಹಣೆಗೆ ಮುತ್ತಿಟ್ಟು ಸಿಹಿಯಾಗಿ ನಕ್ಕಳು. ಆಗವನ ಮನಸ್ಸೇಳಿದ ಮಾತು, ಒಲವೇ ನೀನೊಲಿದು ಬಂದಾಗ ಈ ಬಾಳು ಪರಿಪೂರ್ಣ. ಇಲ್ಲಿಗೆ ದೊಡ್ಡ ಮನೆಯಲ್ಲಿ ಯಾವಾಗಲೂ ನಗುವಿನ ಓಕಳಿ ನಡೆಯುತ್ತಲೇ ಇರುತ್ತೆ. ಇಲ್ಲಿಗೆ ಈ ಕತೆ ಮುಕ್ತಾಯ ಆಗತ್ತೆ. ಮುಂದೊಂದು ಹೊಸ ಅಧ್ಯಯನ ಮತ್ತೆ ಶುರು ಮಾಡುತ್ತೆ. ಈ ಕತೆಗೆ ನೀವೆಲ್ಲ ಕೊಟ್ಟ ಸಹಕಾರ ಇದೆಯಲ್ಲ, ನನಗೆ ಹೇಳೋಕ್ಕಾಗ್ದಿರಷ್ಟು ಖುಷಿ ತಂದಿದೆ. ಈ ಕತೆ ಶುರು ಮಾಡಿದಾಗ ಎಷ್ಟು ಖುಷಿ ಇತ್ತೋ ಇವತ್ತು ಮುಗೀತು ಅನ್ನೋಕ್ಕೆ ಅಷ್ಟೇ ಬೇಸರ ಇದೆ. ಯಾಕಂದರೆ ಲಿಪಿಯಲ್ಲಿ ಅಥವಾ ಯೂಟ್ಯೂಬ್ನಲ್ಲಿ ನಾನು ಇದ್ದೀನಿ ಅಂತ ಕಾಣುವ ಹಾಗೆ ಮಾಡಿದ್ದು ಈ ಕಥೆಯ ಪ್ರತಿಯೊಂದು ಪಾತ್ರ, ಅದರಲ್ಲೂ ಬ್ಯಾಡ್ ಬಾಯ್ ಮತ್ತು ಮಿಸ್ ಪ್ರಬಲೆ ಪಾತ್ರ. ಕತೆಗೆ ನೀವೆಲ್ಲ ಕೊಟ್ಟ ಪ್ರೀತಿಗೆ ನಾನು ಸದಾ ಚಿರಋಣಿ. ಕಥೆಯನ್ನು ನೀವು ಒಪ್ಪಿಕೊಂಡ ರೀತಿಯೇ ನನಗೆ ಬರೆಯೋಕ್ಕೆ ಅಥವಾ ಈ ವಿಡಿಯೋಸ್ ಮಾಡೋದಕ್ಕೆ ಸ್ಫೂರ್ತಿ ತಂದಿದ್ದು. ಹಸುರಿನ ಪಾತ್ರ ಓದಿ ನೀವು ಸ್ಪಂದಿಸಿದ್ದು ಕಂಡು ಇದರ ಜೊತೆಗೆ ಬೇರೆ ಕತೆಗಳನ್ನ ಕೂಡ ಈಗ ಯೂಟ್ಯೂಬ್ನಲ್ಲಿ ಹಾಕೋಕ್ಕೆ ಶುರು ಮಾಡಿದ್ದೀನಿ. 1 ಮಿಲಿಯನ್ ಓದುಗರನ್ನು ಪಡೆಯುವ ಹಂಬಲದಲ್ಲಿದ್ದಾಗ ಈ ಕಥೆಯ ಜೀವ ತುಂಬಿದ್ದು ನನಗೆ ಪ್ರತಿಲಿಪಿಯಲ್ಲಿ. ಹಾಗೆ ನನ್ನ ಯೂಟ್ಯೂಬ್ನಲ್ಲೂ ಕೂಡ ಇದಕ್ಕೆ ಸಿಕ್ಕಿರೋ ಪ್ರೋತ್ಸಾಹ ಇದೆಯಲ್ಲ, ಅದು ಹೇಳೋಕ್ಕೆ ಕೂಡ ಸಾಧ್ಯ ಇಲ್ಲ. ಹಾಗೆ ಇನ್ನಷ್ಟು ಕತೆಗಳನ್ನು ನಾನು ಪ್ರತಿಲಿಪಿಯಲ್ಲಿ ಕೂಡ ಬರೆದಿದ್ದೀನಿ. ನಿಮಗೆ ಓದಬೇಕು ಅನ್ಸಿದ್ರೆ ನೀವು ಓದ್ಬೋದು, ಅಥವಾ ನನ್ನ ಧ್ವನಿ ಮೂಲಕ ಏನಾದರೂ ಕೇಳಬೇಕು ಅನಿಸಿದ್ರೆ ಇದೇ ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂ ಮಾಡಿ. ಖಂಡಿತವಾಗ್ಲೂ ನನ್ನ ಧ್ವನಿ ಮೂಲಕನ ನಾನು ಕತೆ ಹಾಕ್ತೀನಿ. ಬರೀ ಕತೆನ ಒಂದು ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ವೀಡಿಯೋ ಹಾಕಿದ್ರೆ ಎಲ್ಲರಿಗೂ ಕತೆ ತಲುಪುತ್ತೆ. ಆದರೆ ಅಲ್ಲಿ ನನಗೆ ನನ್ನ ಎಫರ್ಟ್ ಅಂತ ಏನೂ ಅನಿಸಲ್ಲ. ಅದಕ್ಕೋಸ್ಕರನೇ ನಾನು ನನ್ನ ವಾಯ್ಸ್ನ ಕೊಟ್ಟು, ನಾನು ಅದಕ್ಕೊಂದು ಸ್ವಲ್ಪ ಟೈಮ್ನ ಕೊಟ್ಟು ಕತೆನ ಹಾಕಿದಾಗ ನನಗೊಂಥರ ಅನಿಸುತ್ತೆ, ನಾನು ಆ ಒಂದು ಪಾತ್ರಗಳಿಗೆ ಧ್ವನಿ ಮೂಲಕನಾದರೂ ನಿಮ್ಮನ್ನು ತಲುಪ್ತಾ ಇದ್ದೀನಿ ಅಂತ. ಅದಕ್ಕೋಸ್ಕರ ಧ್ವನಿ ಕೊಡ್ತೀನಿ. ಎಷ್ಟು ಜನಕ್ಕೆ ನನ್ನ ಧ್ವನಿ ಇಷ್ಟ ಆಗಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ನಾನು ನಂದು ಒಂದು ಏನಾದರೂ ಎಫರ್ಟ್ ಇರಬೇಕಲ್ಲ, ಕೇವಲ ಬರೆದಿರೋದನ್ನು ಮಾತ್ರ ಇಟ್ಕೊಂಡು ಹಾಕೋದ್ರಲ್ಲಿ ಸರಿ ಇರಲ್ಲ ಅಂತ ಹೇಳಿ ಮಾತ್ರ ವಾಯ್ಸ್ ಕೊಡ್ತೀನಿ. ನಿಮಗೆ ನನ್ನ ವಾಯ್ಸ್ ಇಷ್ಟ ಇಲ್ಲ ಅಂದರೆ ಮ್ಯೂಟ್ ಮಾಡಿಬಿಟ್ಟು ನೀವು ಬರೀ ಕತೆನ ನೋಡಿ ಓದಿ, ವಾಯ್ಸ್ ಇಷ್ಟ ಆದರೆ ನನ್ನ ಕತೆನ ಕೇಳಿ, ಹಾಗೆ ಇತರರು ಇರ್ತಾರಲ್ವ ಪ್ರತಿಯೊಬ್ಬರಿಗೂ ತಲುಪಿಸಿ, ಆದಷ್ಟು ಹೆಚ್ಚು ಜನರಿಗೆ ಕತೆಗಳನ್ನ ಸೇರೋ ಹಾಗೆ ಮಾಡಿ. ಇದು ನೀವು ಕೊಡುವಂತಹ ಒಂದು ಪ್ರೋತ್ಸಾಹ ಇರ್ಬೋದು, ಪ್ರೀತಿ ಇರ್ಬೋದು, ಅದನ್ನು ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನಗೆ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬೇಕು ನನ್ನ ಖುಷಿನ, ಪ್ರೀತಿನ ಅನ್ನೋದು ಗೊತ್ತಿಲ್ಲ. ಹೇಳೋಕ್ಕೆ ಎಷ್ಟು ಮಟ್ಟಿಗೆ ಸಾಧ್ಯ ಅದನ್ನು ಹೇಳ್ತೀನಿ. ಇದೇ ನಿಮ್ಮ ಪ್ರೋತ್ಸಾಹನ ಕಂಟಿನ್ಯೂ ಮಾಡಿ, ಮತ್ತೆ ಸಿಗುವ. Thank you so much.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.